ಶ್ರೀ ಶಿವಕುಮಾರ ಸ್ವಾಮೀಜಿ ಸ್ವಸಹಾಯ ಸಂಘದ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆರನೇ ವರ್ಷದ ಮಹಾ ಅನ್ನಸಂತರ್ಪಣಾ ಕಾರ್ಯಕ್ರಮವನ್ನು ಸೋಮವಾರ ಭಕ್ತಿ ಭಾವದಿಂದ ಆಯೋಜಿಸಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಾವಿರಾರು ಭಕ್ತರಿಗೆ ಉಚಿತ ಅನ್ನಪ್ರಸಾದ ವಿತರಿಸುವ ಕಾರ್ಯಕ್ರಮ ಯಶಸ್ವಿಗೊಂಡಿತು. ಪ್ರತಿ ವರ್ಷ ಶಿವರಾತ್ರಿಯ ಬಳಿಕ ಶ್ರೀ ಶಿವಕುಮಾರ ಸ್ವಾಮೀಜಿ ಸ್ವಸಹಾಯ ಸಂಘ ವತಿಯಿಂದ ಅನ್ನದಾನ ನಡೀತಾ ಇದೆ. ಮುಂದೆಯೂ ಹೆಚ್ಚಿನ ಮಟ್ಟದಲ್ಲಿ ಮುಂದುವರಿಯಲಿದೆ ಎಂದು ಸಮಾಜ ಸೇವಕ ಕಾಂತರಾಜು ಹಾರೈಸಿದರು.
ಯಾ ಮಲ್ಲೇಶ್ವರ ಸರ್ಕಲ್ನಲ್ಲಿ ಪ್ರತಿ ಏಳು ವರ್ಷದಿಂದ ಶಿವಕುಮಾರ ಸ್ವಾಮೀಜಿ ಮತ್ತು ಮಲ್ಲೇಶ್ವರ ಸ್ವಾಮೀಜಿ ಮಹಾಶಿವರಾತ್ರಿ ಪ್ರಯುಕ್ತ ಅನ್ನದಾನವನ್ನು ನೆರವೇರಿಸುತ್ತಿದ್ದಾರೆ. ಎಲ್ಲ ಸುತ್ತಮುತ್ತ ಗ್ರಾಹಕರು ಮತ್ತು ಇಲ್ಲಿಯ ಜನಗಳು, ಸ್ನೇಹಿತರು ಎಲ್ಲ ಸೇರಿ ಹೆಚ್ಚು ಜನಕ್ಕೆ ಅನ್ನದಾನ ಮಾಡೋದ್ರಿಂದ ಇನ್ನು ಮುಂದೆ ಇದೇ ಥರ ಇನ್ನೂ ನಡೆಸ್ಕೊಂಡು ಹೋಗ್ಬೇಕು ಅಂತ ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ವಿ. ಹಾಂ, ಕಂಚಮಾನಹಳ್ಳಿ ಕಾಂತಣ್ಣ.
ಈ ವರ್ಷ ಏಳನೇ ವರ್ಷದ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿದ್ದು ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಭಕ್ತರಿಗೆ ಪ್ರಸಾದ ವಿತರಿಸಲಾಗಿದೆ ಎಂದರು. ಕಾರ್ಯಕ್ರಮದ ಯಶಸ್ಸಿಗೆ ಸ್ಥಳೀಯರ ಸಹಕಾರ ಕಾರಣ ಎಂದು ಎಂಕೆ ಬಸವರಾಜು ತಿಳಿಸಿದರು.
ಆ, ಹಾಸನದ ಸರ್ವ ಜನಾಂಗಕ್ಕೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಸ- ಆ, ಸುಭಾಷ್ ಸ್ಕ್ವೇರು ಮಲ್ಲೇಶ್ವರ ದೇವಸ್ಥಾನ ಇದರಲ್ಲಿ ಪ್ರತಿ ವರ್ಷದಂತೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಸ್ವಸಹಾಯ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಏಳನೇ ವರ್ಷದ ಅನ್ನ ಸಂತರ್ಪಣೆಯನ್ನು ಅದ್ದೂರಿಯಾಗಿ ನೆರವೇರಿಸಿದ್ದೇವೆ. ಈ ನೆ- ಕಾರ್ಯಕ್ರಮ ನೆರವೇರಲು ಅಕ್ಕಪಕ್ಕದ ವರ್ತಕರು, ಗ್ರಾಹಕರು ಮತ್ತು ಸಕಲ ಗಣ್ಯಾತಿ ಗಣ್ಯರುಗಳು ಸಹಕಾರ ನೀಡುತ್ತಾರೆ. ಇಲ್ಲಿ ಪ್ರತಿ ವರ್ಷದಂತೆ ವರ್ಷದಿಂದ ವರ್ಷಕ್ಕೆ ಜನ ಹೆಚ್ಚುತ್ತಿದ್ದಾರೆ. ಏಳರಿಂದ ಎಂಟು ಸಾವಿರ ಜನಗಳ ಮೇಲೆ ನಾವು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ನೆರವೇರಿಸುತ್ತಿದ್ದೇವೆ.
ಇದೇ ವೇಳೆ ಎಡಿಸಿಯಾಗಿ ಕರ್ತವ್ಯ ನಿರ್ವಹಿಸಿದ ಮಂಜುನಾಥ್, ನಾಗರಾಜು, ಶಶಿಧರ್, ಪ್ರವೀಣ್, ದಿನೇಶ್, ಮಂಜೇಗೌಡ, ಸಚಿನ್, ಹರೀಶ್ ಇತರರು ಉಪಸ್ಥಿತರಿದ್ದರು.